ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಅಂದರೆ 12 ಗಂಟೆ ಆಗಿದೆ. 12 ಗಂಟೆ ಆದ್ರೂ ಸಹಿತ ಬೆಳಗಿನ ನಮಸ್ಕಾರಗಳನ್ನು ಹೇಳಿಲ್ಲ, ಹೇಳ್ತೀನಿ. ಸೊ ಈಗ ನಾನು ಮಾತಾಡೋಕೆ ಬಂದಿರೋ ವಿಚಾರ ಏನಪ್ಪ ಅಂದ್ರೆ, ದರ್ಶನನ ಬಗ್ಗೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಈ ಚಾರ್ಜ್ ಶೀಟ್ ಬಗ್ಗೆ ಮೀಡಿಯಾಗಳು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತವೆ. ಬ್ಲಡ್ ರಿಪೋರ್ಟ್ ಮ್ಯಾಚ್ ಆಗಿದೆ, ಮಣ್ಣಿನಲ್ಲಿರ್ತಕ್ಕಂಥ ಬ್ಲಡ್ಡು ಮ್ಯಾಚ್ ಆಗಿದೆ, ರೇಣುಕಾಸ್ವಾಮಿ DNA match ಆಗಿದೆ ಅಂತ ಹೇಳ್ತಾರೆ. ಈ ಎಲ್ಲವೂ ಪಂಚನಾಮ, FSL report, CFSL report, ಸೀಸರ್ಸು, ಆಮೇಲೆ medical evidence, PM, inquest report, ಆಮೇಲೆ ಹೇಳಿಕೆಗಳು, 161, 162, 164 statements, then ಇವರ ವಾಲಂಟ್ರಿ ಸ್ಟೇಟ್ಮೆಂಟ್ಸು, ಕನ್ಫೆಷನ್ ಸ್ಟೇಟ್ಮೆಂಟ್ಸ್ ಅಂತ ಅದಕ್ಕೆ. ಇವರೇ ಒಪ್ಪಿಕೊಂಡಿದ್ದಾರೆ, ಅಪರಾಧ ಮಾಡಿದ್ದೇವೆ ಅಂತ ಒಪ್ಪಿಕೊಂಡಿದ್ದಾರೆ. ಅವರೇ ಈ ಮುಂದಿನ ಗೊತ್ತಿಲ್ಲ, ವಾಲಂಟ್ರಿ ಸ್ಟೇಟ್ಮೆಂಟು, ಕನ್ಫೆಷನ್, ತಪ್ಪೊಪ್ಪಿಗೆ ಸ್ಟೇಟ್ಮೆಂಟ್ಗಳ ಬಗ್ಗೆ ಮೀಡಿಯಾದವರಿಗೆ ಕಾನೂನು ಗೊತ್ತಿಲ್ಲ. ಕಾನೂನು ಗೊತ್ತಿಲ್ಲ ಏನು ಅಂದರೆ, ಇವನ್ನು ಹೆಚ್ಚು ಕಡಿಮೆ ಲಾ ಓದೋ ಹುಡುಗರಿಗೂ ಗೊತ್ತಾಗೋದಿಲ್ಲ. ಅದಕ್ಕೆ ಮತ್ತೆ ಪ್ರಾಕ್ಟೀಸ್ ಅಂತ ಇಡೋದು. ಸೀನಿಯರ್ಸ್ ಹತ್ರ ನಾವೆಲ್ಲ 3 3 4 4 ವರ್ಷ ಪ್ರಾಕ್ಟೀಸ್ ತೊಗೊಂಡು ಬಂದ್ರೆ ಅನುಭವ ಬೇಕು ಅದಕ್ಕೆ. ರೊಟ್ಟಿ ಮಾಡೋದು ಓದಿದ್ರೆ ಮಾತ್ರ ರೊಟ್ಟಿ ಬರಲ್ರಿ, ಅದನ್ನು ಅನುಭವದಿಂದ ಮಾಡಬೇಕು. ಹೌದ್ರೆ? ಹಂಗೆ ಬುಕ್ದಾಗ ಬರೆದದ್ದು ರೊಟ್ಟಿ ಮಾಡೋಕ್ಕೆ ಬರಲ್ಲ. ಕಾರಣ ನಾನೀಗ ಏನು ಹೇಳಕ್ಕೆ ಹೊಂಟಿದ್ದೇನೆ ಅಂದರೆ, ಈ ಬ್ಲಡ್ ಸ್ಟೇನ್ ಆಗಿದೆ ಬಟ್ಟೆಗೆ ಮತ್ತು ಅಲ್ಲಿಗೂ. ಯಾಕೆ ಪಂಚನಾಮ ಮಾಡುವಾಗ ಪಂಚನಾಮದಲ್ಲಿ ಸೀಸ್ ಮಾಡುವಾಗ ಅದ್ರ ಮೇಲೆ ಬ್ಲಡ್ ಇತ್ತಾ ಅನ್ನುವ ಒಂದು ಪ್ರಶ್ನೆ ಬರ್ತದೆ. ಪಂಚನಾಮೆಯನ್ನು ಅದನ್ನು ಪ್ರೂವ್ ಮಾಡಬೇಕು ಪ್ರಾಸಿಕ್ಯೂಷನ್ನವರು. ಡಿಫೆನ್ಸ್ ಲಾಯರು ಅದನ್ನು ಡಿಸ್ಪ್ರೂವ್ ಮಾಡೋಕ್ಕೆ ಇರ್ತಾನೆ. ಮೊದಲು FIRನ್ನು ಪ್ರೂವ್ ಮಾಡಬೇಕು. ಆಮೇಲೆ 34 ಹಾಕಿದ್ದಾರೆ, 149 ಹಾಕಿದ್ದಾರೆ. ಇದು ಇತಿಹಾಸದಲ್ಲಿ ಎರಡು ಸೆಕ್ಷನ್ಗಳನ್ನು ಕೂಡೋದಿಲ್ಲ, ಬರೋದಿಲ್ಲ. ಅದು ಹೆಂಗೆ ಅಂದರೆ, ಕಾಮನ್ ಆಬ್ಜೆಕ್ಟ್ ಅಂದರೆ 2ರಿಂದ 3 ಅಥವಾ 4 ಜನ ಇರ್ತಾರೆ.
5ರಿಂದ ಒಳಗೆ, 1ರಿಂದ 3, 1ರಿಂದ 4, ಇಷ್ಟೇ. ಅಂದರೆ 2, 3, 4 ಜನ ಇದ್ದರೆ 34 ಕಾಮನ್ ಆಬ್ಜೆಕ್ಟ್ ಬರ್ತದೆ. ಮೋರ್ ದೆನ್ 5 ಮೆಂಬರ್ಸ್ ಇದ್ದರೆ 149 ಬರ್ತದೆ. ಹಂಗಾರೆ ಇವರು 34 ಹಾಕಿದ್ದಾರೆ ಅಂದರೆ ಕೇವಲ 4, 4ಕ್ಕಿಂತ ಕಡಿಮೆ ಜನ ಇದ್ದರು, ಒಂದಕ್ಕಿಂತ ಹೆಚ್ಚು ಜನ ಇದ್ದರು. ಹಾಗಾದರೆ 2, 3 ಅಥವಾ 4 ಜನ ಸೇರಿ ಮರ್ಡರ್ ಮಾಡಿದ್ರಾ ಅನ್ನುವ ಪ್ರಶ್ನೆ. ಅದರ ಜೊತೆಗೆ 149 ಹಾಕಿದ್ದಾರೆ ಅಂದರೆ ಅಕ್ರಮ ಮಂಡಳಿ, ಅಕ್ರಮ ಕೂಟ ಅಂತ ನಾವು ಅನ್ಲಾಫುಲ್ ಅಸೆಂಬ್ಲಿ ಅಂತ 149 ಅಂದರೆ ಮೊದಲೇ ಅದು ಪಿತೂರಿ ನಡೆದ್ರೆ ಕಾನ್ಸ್ಪಿರಸಿ 120B ಹಾಕಿದಾರಲ್ಲ, ಅದರೊಳಗೆ 17 ಜನನು ಗುಂಪುಗೂಡಿಕೊಂಡು ಅಕ್ರಮವಾಗಿ ಒಂದು ಸಂಭಾಷಣೆಯನ್ನು ಮಾಡಿಕೊಂಡು, ಅಕ್ರಮವಾಗಿ ಒಂದು ಪಿತೂರಿಯನ್ನು ಮಾಡಿಕೊಂಡು, ಕಾನ್ಸ್ಪಿರಸಿ ಪಿತೂರಿಯನ್ನು, ಕ್ರಿಮಿನಲ್ ಪಿತೂರಿಯನ್ನು ಮಾಡಿಕೊಂಡು, ಆ ಪಿತೂರಿಯ ಪ್ರಕಾರ ಇವನನ್ನು ಮುಂದಾಗನೇ ಪ್ಲಾನ್ ಆಗಿರಬೇಕದು. ಅವನನ್ನು ಕರ್ಕೊಂಬಂದು ಹಂಗಾರೆ 364 ಹಾಕಿದ್ದಾರೆ. 364 ಏನು ಹೇಳ್ತದೆ ಅಂದರೆ kidnapping with intending to kill him, murder him, ಕೊಲೆ ಮಾಡಬೇಕು ಅನ್ನುವ ಉದ್ದೇಶದಿಂದನೇ ಕಿಡ್ನ್ಯಾಪ್ ಮಾಡತಕ್ಕಂಥ ಅಪರಾಧಕ್ಕೆ 364 ಹಾಕಿದ್ದಾರೆ. 364A ಅಂದರೆ ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್, ಅಂದರೆ ಹಣಕ್ಕೋಸ್ಕರ. ಏ ಈ ಮಗು ನಾನು ಕಿಡ್ನ್ಯಾಪ್ ಮಾಡೇವಿ ಬಿಟ್ಟು ಇಷ್ಟು ರೊಕ್ಕ ಕೊಟ್ಟರೆ ಬಿಡ್ತೇವೆ ಅಂತಾರಲ್ಲ, ಅದು blackmail and 364A. ಆ ಕೇಸ್ ನಾವು ನಡೆಸಿದ್ವಿ. ಅದರಲ್ಲಿ 3 ಜನ ಅಕ್ವಿಟ್ ಆದರು ಮಾನ್ಯ ಹೈಕೋರ್ಟ್ನಲ್ಲಿ. ಒಬ್ಬರಿಗೆ ಮಾತ್ರ ಕೆಲವೊಂದು ಸಮ್ ಅಡ್ಮಿಷನ್ಸ್ ಅವನು ಕೊಟ್ಟಿದ್ದರಿಂದ ಅದು ಕನ್ವಿಕ್ಷನ್ ಕಾಯಂ ಆಗಿದೆ. ಸೊ ಇಲ್ಲಿ ಒಂದು ರೇಪ್ ಆ್ಯಂಡ್ ಮರ್ಡರ್ ಕೇಸನ್ನು ದಾವಣಗೆರೆಯಲ್ಲಿ ನಡೆಸಿದ್ವಿ. ಅದು ಸಿಮೆನ್ ಅವ್ರ ಚಡ್ಡಿ ಒಳಗೆ ಸಿಮೆನ್ ಹತ್ತಿತ್ತು. ರೇಪ್ ಮಾಡಿದ ಹುಡುಗರ ಚಡ್ಡಿ ಒಳಗೆ ಮತ್ತು ಆ ಒಂದು ರೇಪ್ ಆದಂಥ ಹುಡುಗಿಯ ಲಂಗ ಮತ್ತು ಅದರೊಳಗಿರ್ತಕ್ಕಂಥ ಸಿಮೆನ್ನನ್ನು ಕಾಂಬಿನೇಷನ್ ಕೊರಬರೇಷನ್ಗೆ ಹಾಕಿದ್ದರು. ಅದನ್ನು ಗುಬ್ಬಿ ಶಂಕರನ್ನ ಲಾಯರು, ನಾನು, ರಾಯನಗೌಡ ನಡೆಸಿದ್ವಿ ಮತ್ತು ರಾಮಚಂದ್ರ ಕಲಾಲ್ ಅವರು. ಆ ಕೇಸು ಇಲ್ಲಿ ಕನ್ವಿಕ್ಷನ್ ಕೊಟ್ಟರು ಕೆಳಗಿನ ಕೋರ್ಟ್ನಿಗೆ. ಆದರೆ ಹೈಕೋರ್ಟ್ನಲ್ಲೇ ಅಕ್ವಿಟ್ ಆಯ್ತು ಅದು. ಯಾಕಂದರೆ ಕೊರೊಬರೇಷನ್ ಇರಲಿಲ್ಲ, ಸರಿಯಾದ ಐ ವಿಟ್ನೆಸ್ ಬರಲಿಲ್ಲ, ಆ ಕಾರಣದಿಂದ ಅಕ್ವಿಟ್ ಆದವು. ಅದರಲ್ಲೂ ಸಹಿತ ಸುಮಾರು 1,500 ಪೇಜು ಇದು ಇದ್ವು, 6 ಮಂದಿ ಅಕ್ಯೂಸ್ಡ್ ಇದ್ದರು. ಟಿವಿಗೆಲ್ಲ ಬಂದಂಥ ಪ್ರಕರಣ ಅದು. ಅದು ಅಕ್ವಿಟ್ ಆದರು. ಅದು ಹರಪನಹಳ್ಳಿ ತಾಲೂಕು ಹಲವಾಗಲ್ದವರು, ದಾವಣಗೆರೆ ಸೆಷನ್ಸ್ ಕೋರ್ಟ್ನಲ್ಲಿ ನಡೀತು. ಅದು ಬಿಡುಗಡೆ ಆಯ್ತದು. ಮಾನ್ಯ ಹೈಕೋರ್ಟ್ನಲ್ಲೇ ಅಕ್ವಿಟ್ ಆಗಿ 10 years ಆತು, ಮೋರ್ ದೆನ್ 10 years ಆಗಿರಬೇಕದು. ಸೊ ಈ ಕೇಸ್ನಲ್ಲಿ ಪೊಲೀಸರು ಏನು ಒಮಿಷನ್ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂದರೆ, ಒಮಿಷನ್ ಅಂತ ಕ್ರಿಮಿನಲ್ನಲ್ಲಿ ಒಮಿಷನ್ ಏನು ಮಾಡಬೇಕಾಗಿತ್ತು ಅದನ್ನು ಮಾಡಿಲ್ಲ. ಹೊಡೆದ್ದಾರೆ ಅಂತ ಹೇಳಿ ಅಲಿಗೇಷನ್ ಬಂದಿದೆ, ಚಪ್ಪಲಿಯಿಂದ ಹೊಡೆದಿದ್ದಾರೆ ಅಂತ ಬಂದಿದೆ, ಹೊಡೆದು ಗಾಯ ಆಗಿದೆ ಅಂತ. ಹೊಡೆದು ಮೊದಲು ಗಾಯ ಆಗ್ಬೇಕು ಮೊದಲು, ಅದಕ್ಕೆ 324 ಬರ್ತದೆ ಅಥವಾ 326 ಆಗ್ತದೆ. Grievous hurt or simple hurt or the hurt by the deadly using deadly weapons. 324 ಇಲ್ಲ, 323 ಇಲ್ಲ, 325 ಇಲ್ಲ, 326 ಇಲ್ಲ. ಇವೆಲ್ಲ ಅಬ್ಜೆನ್ಸ್ ಇಲ್ದಂಗೆ ಒಂದ ಪಟ್ಟಿಗೆ ಒಂದ ಹೊಡೆತಕ ಸತ್ತುಬಿಟ್ಟು ನಾವು. ಇವರು TV ಒಳಗೆ ಹೇಳಿದ ಇತಿಹಾಸ ನೋಡಿಬಿಟ್ರೆ ಥ್ರೂಔಟ್ ನೈಟ್ ಅರ್ಲಿ ಮಾರ್ನಿಂಗ್ 6-7 ಗಂಟೆ ಮಟ್ಟನೂ ಅಪರಾಧ ನಡೆದಿದೆ ಅಂತ ಇವರು ಮೊದಲು ಮೊದಲಿಗೆ ಏನು ದರ್ಶನ್ ಅರೆಸ್ಟ್ ಆದಾಗ ಇವರು ಟಿವಿದೊಳಗೆ ಕೊಟ್ಟದ್ದು. ಈಗ ಪೊಲೀಸರು ಕೊಟ್ಟಿದ್ದಕ್ಕೆ ಉಲ್ಟಾ ಹೇಳಾಕತ್ತಿದ್ದಾರೆ. ಈಗ ಪೊಲೀಸರು ಕೊಟ್ಟಿರೋದಕ್ಕೂ ಅದನ್ನು ಮತ್ತು PM ರಿಪೋರ್ಟ್ನಾಗ ಟೈಮ್ ಆಫ್ ಡೆತ್ ಎಷ್ಟು ಗಂಟೆಗೆ ಕೊಟ್ಟಿದ್ದಾರೆ, ಪೋಸ್ಟ್ ಮಾರ್ಟಮ್ನಲ್ಲಿ ಟೈಮ್ ಆಫ್ ಡೆತ್ ಬರೀತಾರೆ ಡಾಕ್ಟ್ರು. ಇವಾಗ ಈಗ 12 ಗಂಟೆಗೆ PM ನಡೀತಾ ಇದೆ ಇಷ್ಟೊತ್ತಿನ, ಈಗ 12:20 ಆಗಿದೆ. ಈಗ ಡಾಕ್ಟ್ರು PM conducting time ಬರೀತಾರೆ. ಪೋಸ್ಟ್ ಮಾರ್ಟಮ್ ಅಂದರೆ ಹೆಣ ಕೊಯ್ದು ಅದರೊಳಗೆ ಏನೇನಾಗಿದೆ, ಯಾವ್ಯಾವ ಗಾಯ ಆಗಿದೆ ಅಂತ ನೋಡ್ತಾರೆ ಡಾಕ್ಟ್ರು, ಅದನ್ನು ಬರೀತಾರೆ. ಹಂಗಾರೆ ಈ ಸಮಯಕ್ಕಿಂತ ಮೊದಲು ಎಷ್ಟೊತ್ತಿಗೆ ಅದು ಜೀವ ಹೋಗಿದೆ ಅಂದಾಜು, ಏಜ್ ಆಫ್ ಡೆತ್ ಬರೀತಾರೆ ಅವರು. 6 ಗಂಟೆ, 10 ಗಂಟೆ ಅಥವಾ 15 ಗಂಟೆ, 20 ಗಂಟೆ. ಒಂದು ಇದರಲ್ಲಿ ನಾವು ಕೇಸ್ ನಡೆಸಿದ್ದೆ, ಮರ್ಡರ್ ಕೇಸು, ಹಾವೇರಿಯಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಇದ್ದು. ಅವಾಗ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಇತ್ತು, ನಡೀತು. ಅದು ಅಕ್ವಿಟ್ ಆಯಿತು. 72 ಅವರ್ಸ್ ಆಗಿತ್ತು. 72 ಅವರ್ಸು ಡೆತ್ ಆಗಿತ್ತು. ಅದು ಆಗಿ ಡೆತ್ ಆಗಿ ಏಜ್ ಆಫ್ ಡೆತ್ತು 72 ಅವರ್ಸ್ ಅಂತ ಕೊಟ್ಟಿದ್ದರು. ಬಾಡಿ ಡಿಕಾಂಪೋಸ್ ಆಗಿದೆ. ನಮ್ಮ ಆರೋಪಿ ಬಸವರಾಜನ್ನನ್ನು, he was one of the KSRTC driver of Ranebennur, ಅವನನ್ನು ಅರೆಸ್ಟ್ ಮಾಡಿದರು. ಅವನ ಪರವಾಗಿ ವಾದ ಮಾಡಿದೆ. ಅದು full of case was depending on the statement of the death note. Death note ಆ ಸತ್ತ ವ್ಯಕ್ತಿಯ ಪ್ಯಾಂಟ್ನಲ್ಲಿದೆ. ಆ ಪ್ಯಾಂಟ್ನಲ್ಲಿದ್ದರೆ ಆ ಡೆತ್ ನೋಟನ್ನು ಕೋರ್ಟ್ ಮುಂದೆ ಹಾಜರು ಮಾಡಿದ್ದಾರೆ. ಟಿವಿಯರ್ ಆದರೆ ಏನು ಹೇಳ್ತಾರೋ, ಡೆತ್ ನೋಟ್ ಇದೆ, ಅವನಿಗೆ ಗಲ್ಲು ಶಿಕ್ಷೆ ಆಗ್ತದೆ ಅಂತ ಟಿವಿಯರ್ ಹೇಳ್ಬಿಡ್ತಿದ್ರು. ನಾನು ಇವನ್ ಒಂದೇ ಪ್ರಶ್ನೆ ಕೇಳಿದೆ, ಆ ಬಾಡಿ ಮ್ಯಾಗಿನ ಪ್ಯಾಂಟನ್ನು ಸೀಸ್ ಮಾಡಿದ್ದಾರೆ. ಐವಾಗ ಕೇಳಿದೆ ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗೆ, ಈ ಪ್ಯಾಂಟೆಲ್ಲ ಒದ್ದೆ ಆಗಿತ್ತಲ್ಲ, ಡಿಕಾಂಪೋಸ್ ಆಗಿ ವಾಟರಿಸ್ ಆಗಿ ಬಾಡಿ ಡ್ಯಾಮೇಜ್ ಆಗಿ ಪ್ಯಾಂಟೆಲ್ಲ ತೋದು ವಾಟ್ರಿಸ್ ಆಗಿತ್ತಲ್ಲ ಅಂತ ಕೇಳಿದೆ. ಹೌದು ಅಂದರು. ಮತ್ತು ಆ ಜೋಬನಿಗೆ ಇಟ್ಕೊಂಡ ಈ ಡೆತ್ ನೋಟ್ ಹೆಂಗೆ ಸೇಫ್ ಆಗಿದೆ ಅಂತ ಕೇಳಿದೆ. ಡೆತ್ ನೋಟಿಗೆ ಒಂದು ರಕ್ತದ ಕಲೆ ಇಲ್ಲ, ಒಂದು ವಾಟ್ರಿಸ್ ಕಲೆ ಇಲ್ಲ, ಪ್ಯಾಂಟೆಲ್ಲ ಒದ್ದೆಯಾಗಿ ತೋದು ಹೋಗಿದೆ, ಅದು ಬಾಡಿ ಒಡಕೊಂಡು ಸೋರಿದೆ, ಪ್ಯಾಂಟಷ್ಟು ತೋದದ್ದು ಅಂತ ಇಂಕ್ವೆಸ್ಟ್ ರಿಪೋರ್ಟ್ನಾಗ ಹೇಳಿದರೆ, ಇಂಕ್ವೆಸ್ಟ್ ರಿಪೋರ್ಟ್ನಾಗ ಹೇಳಿದ್ದಾರೆ. ಪ್ಯಾರಾ 7 ಕ್ಲಾಸ್ 3 ಕೆಳಗೆ ಹೇಳಿದರು, ಪ್ಯಾಂಟ್ ಒದ್ದೆ ಆಗಿತ್ತು, ಶರ್ಟು ಒದ್ದೆ ಆಗಿತ್ತು, ಅವನು ಸೀಸ್ ಮಾಡಿದ್ದೇವೆ, ಸೀಸ್ ಮಾಡಿ ಬಾಡಿಯನ್ನು PME ಕೊಟ್ವಿ ಅಂತ ಹೇಳಿದ್ದಾರೆ. ಹಾಗಾದರೆ 72 ಗಂಟೆ ಅಂದರೆ 48 ಗಂಟೆ ಅಂದರೆ 2 ದಿವಸ ಆಯಿತು. 72 ಗಂಟೆ ಅಂದರೆ ಎಷ್ಟು ದಿವಸ ಆಯ್ತು ಲೆಕ್ಕ ಹಾಕ್ರಿ. ಸೊ ಹಾಗಾದಾಗ ಆ ಬಾಡಿಯಲ್ಲಿರ್ತಕ್ಕಂಥ ಏನು ಡೆತ್ ನೋಟ್ ಇದೆಯಲ್ಲ, ಅದು ಸೇಫಾಗಿ ಹೇಗಿರ್ತದೆ, ಪೆನ್ನಿನಿಂದ ಬರೆದಂಥ ಅಕ್ಷರಗಳು ಹೇಗೆ ಸೇಫ್ ಆಗಿರ್ತವೆ ಎನ್ನುವ ಪ್ರಶ್ನೆ. ಈ ರೀತಿ ಅನೇಕ ಡೌಟ್ಸು ಈ FSL report, blood stain ಬಟ್ಟೆಗಳು, ಹೌದಾ, ಬ್ಲಡ್ ಸ್ಟೇನ್ ಟೆಕ್ಸಸ್ಸು ಇವೆಲ್ಲ ಅದಾವಲ್ಲ, ಈ ಆರ್ಟಿಕಲ್ಸು, ಮಟೀರಿಯಲ್ ಆಬ್ಜೆಕ್ಟ್ಸು, ಸೀಸರು, ಪಂಚನಾಮ, ಮತ್ತು ಅವನು ಕಳಿಸಿದಂಥ ಸಮಯ, ಅವನ್ನ ಸೇಫಾಗಿಟ್ಟಂಥ ಸಮಯ, ಆ ಪಂಚರು ಹೇಳ್ತಕ್ಕಂಥ ವಿಚಾರಗಳು, ಇವೆಲ್ಲವನ್ನೂ ಕ್ರೋಢೀಕರಿಸಿದಾಗೆ ಪ್ರತಿಯೊಂದು ಅನುಮಾನ ಇದೆ. ಮೇಲ್ನೋಟಕ್ಕೆ ಚಾರ್ಜ್ ಶೀಟೇ ಅನುಮಾನ ಇದೆ. ಚಾರ್ಜ್ ಶೀಟ್ನಲ್ಲಿ ಹಾಕಿದ ಸೆಕ್ಷನ್ಗಳು ಅನುಮಾನವನ್ನು ಎತ್ತಿ ಎತ್ತಿ ತೋರಿಸ್ತಾ ಇವೆ. ಯಾಕೆಂದರೆ 323 ಹಾಕ್ಬೇಕಾಯ್ತು, ಕಪಾಳ ಬಂದನ ಕಪಾಳಕ್ಕೆ ಹೊಡೆದ, ಆಮೇಲೆ ಚಪ್ಪಲಿಯಿಂದ ಹೊಡೆದ, ಒದ್ದ. These are all the material object, deadly weapon. ಚಪ್ಪಲಿ ಡೆಡ್ಲಿ ವೆಪನ್, ಅದು ಗಾಯ ಆಗ್ತದೆ ಹೊಡೆದ್ರೆ. ಚಪ್ಪಲಿಯಿಂದ ಹೊಡೆದ್ರೆ ಗಾಯ ಆಗೋ ಸಂದರ್ಭ ಇದೆ, ರೆಡ್ಡಿ ಸರ ಆಗ್ತದೆ. ಆ ವೆಪನ್ನಿಂದ ಹೊಡೆದಾಗ 324 ಅಪ್ಲೈ ಆಗೇ ಆಗ್ತದೆ. ಜಾಡಿಸಿ ಒದ್ದ 324 ಆಗ್ತದೆ. ಹಾಗಾದ್ರೆ ಈ ಸೆಕ್ಷನ್ಗಳನ್ನು ಯಾಕೆ ಹಾಕಿಲ್ಲ? ಹಾಗಾದ್ರೆ ಡೈರೆಕ್ಟ್ ಒಮ್ಮರಿ ಕೊಲೆನೇ ಮಾಡಿಬಿಟ್ರ? ಎಳ್ಕೊಂಬಂದರ ತಡ ಕೊಡದಾರೆ, ಯಾರು ಹೊಡಿದೆ ಮಾಡಿದೆ ಏನೋ ಎಲ್ಲವಾದ್ರ ಜೀವ ತೆಗೆದೇ ಬಿಟ್ರ? ಸೊ ಇಲ್ಲಿ ಅನುಮಾನಕ್ಕೆ ಆಸ್ಪದ ಇವೆ. ಕ್ರೂಯಲ್ಟಿ ಕೊಟ್ಟರು ಅಂತ ಹೇಳ್ತಾರೆ. ಈ ಕರೆಂಟ್ ಶಾಕ್ ಕೊಟ್ಟರು ಅಂದರೆ, ಹಂಗೆ ಕರೆಂಟ್ ಶಾಕ್ ಕೊಟ್ಟರೆ ಗ್ರೀವಿಯಸ್ ಹರ್ಟ್ ಆಯ್ತು. ಯೂಸಿಂಗ್ ಡೆಡ್ಲಿ ವೆಪನ್ 325 ಕೊಡಬೇಕಾಗಿತ್ತು. ಕರೆಂಟ್ ಶಾಕ್ ಕೊಟ್ಟರೆ ಮಟೀರಿಯಲ್ ಆಬ್ಜೆಕ್ಟ್ನಿಂದ ಡೆಡ್ಲಿ ವೆಪನ್, ಅದು ಗ್ರೀವಿಯಸ್ ಹರ್ಟ್ ಆಗ್ತದೆ, ಗಾಯ ಆಗ್ತದೆ, ಗಂಭೀರವಾದ ಗಾಯ ಆಗ್ತದೆ. Why they are not initiated? Why they are not initiated 326, 325, 324? ಇದು ಅನುಮಾನದೆಡೆಗೆ ಆಸ್ಪದವನ್ನು ಕೊಡ್ತಿದೆ ಒಂದು. Then ಸೊ ಪೊಲೀಸರು ಹಾಕಿರ್ತಕ್ಕಂಥ ಚಾರ್ಜ್ ಶೀಟ್ನೊಳಗೆ ಮತ್ತು 3600 pages, quantity of documents, quantity of pages, ಹಂಗಾರೆ ಕ್ವಾಲಿಟಿ ಆಫ್ ಎವಿಡೆನ್ಸ್ ಹೇಳ್ತೀನಿ. 17 ಮಂದಿನೂ ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ. 17 ಮಂದಿನೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, 17 ಮಂದಿ ಈ ಸ್ಟೇಟ್ಮೆಂಟ್ ಕೊಟ್ಟಾಗ ಆ ಕನ್ಫೆಷನ್ ಸ್ಟೇಟ್ಮೆಂಟ್ಸು ಕೋರ್ಟ್ನಲ್ಲಿ ಅವು ಕನ್ಸಿಡರಬಲ್ ಎವಿಡೆನ್ಸ ಅಲ್ಲ. ನಾನು ಆಗೂ ಹೇಳ್ತೇನೆ, ಈಗೂ ಹೇಳ್ತೇನೆ, ಮುಂದೂ ಹೇಳ್ತೇನೆ. ಯಾಕೆಂದರೆ ಎವಿಡೆನ್ಸ್ ಆ್ಯಕ್ಟು ಅದನ್ನು ಅವುಗಳನ್ನು ಕೋರ್ಟ್ನಲ್ಲಿ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡೋದಿಲ್ಲ. That documents are not considerable witness ಅಂತ, ಎವಿಡೆನ್ಸ್ ಅಂತ ಅವನು ತೊಗೊಳ್ಳೋದಿಲ್ಲ. Accused during the custody of the police, ಈ 17 ಮಂದಿಯ ಹೇಳಿಕೆಗಳು ಪೊಲೀಸರ ಕಸ್ಟಡಿಯಲ್ಲಿದ್ದಾಗ ಕೊಟ್ಟಂಥ ಹೇಳಿಕೆಗಳು. ಇವರೇನು ತಾವಾಗಿ ಒಪ್ಕೊಂಡಿದ್ದಾರೆ, ತಾವು ಹೇಳಿದರೆ ನೈಜವಾದಂಥ ಹೇಳಿಕೆಗಳು ಅನ್ನುವುದನ್ನು ನಂಬಲರ್ಹವಾದಂಥ ಹೇಳಿಕೆಗಳು. ಅವುಗಳನ್ನು ಕೋರ್ಟಿನ ಮುಂದೆ 2-2 ಅಂಥೇಳಿ ರಿಜೆಕ್ಟ್ ಮಾಡ್ತಾರೆ. ಆರೋಪಿಗಳೇ ಹೇಳ್ತಾರೆ, ಇಲ್ಲ ನಾವು ಅವ್ರ ಕಸ್ಟಡಿಯಲ್ಲಿದ್ವಿ, ಅವ್ರಿಗೆ ಹೆದರಿ ನಾವು ಹೇಳಿದ್ವಿ, ಆದರೆ ನಾವು ಆ ರೀತಿ ಹೇಳಿಲ್ಲ, ಅವ್ರು ನಮ್ಮನ್ನು ಸಹಿ ತೊಗೊಂಡಾರೆ, ಬ್ಲ್ಯಾಂಕ್ ಹಾಳಿ ಸಹಿ ತೊಗೊಂಡು ಈ ರೀತಿ ರೈಟಿಂಗ್ ಮಾಡ್ಕೊಂಡಿದ್ದಾರೆ ಅಂತಂದೇಳಿ ನಾವು ಕೋರ್ಟ್ನೇ ಸಜೆಸ್ಟು ಮಾಡಿದ್ದೇವೆ, ಮಾಡ್ತೇವೆ. ಆರೋಪಿಗಳು ಅದನ್ನೇ ಹೇಳ್ತಾರೆ, ಅವ್ರ ಕೌನ್ಸಿಲ್ಲು ಅದನ್ನೇ ಹೇಳ್ತಾರೆ. ಸೊ ಈಗ ಆ ಸ್ಟೇಟ್ಮೆಂಟ್ಸನ್ನು ಒಪ್ಕೊಂಬಿಟ್ರೆ ಕೇಸ್ ನಡೆಯುವಂಥ, ಕಾಂಟೆಸ್ಟ್ ಮಾಡುವಂಥ ಉದ್ದೇಶ ಇಲ್ಲವೇ ಅಲ್ವಲ್ಲ. ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ, ಈಗ ಜಿಲ್ಲಾ ನ್ಯಾಯಾಲಯಕ್ಕೆ ಹೋದ ಕೂಡಲೇ ಇವರೆಲ್ಲ ಒಪ್ಪಿಗೆ ಮಾಡ್ಬೋದಲ್ಲ. ಪೊಲೀಸರ ಮುಂದೆ ಒಪ್ಕೊಂಡಿದ್ದಾರೆ ಅಂದರೆ ದರ್ಶನ್ ಈ ಮಾನ್ಯ ಜಿಲ್ಲಾ ನ್ಯಾಯಾಲಯದ ಮುಂದೆ ಒಪ್ಪಿಗೆಬೇಕಲ್ಲ, ಪ್ಲೀಡ್ ಗಿಲ್ಟಿ ಮಾಡ್ಕೋಬೇಕಲ್ಲ. ಚಾರ್ಜ್ ಫ್ರೇಮ್ ಮಾಡ್ತಾರೆ, ಕೇಳ್ತಾರೆ, ಒಪ್ಕೊಂತೀರೋ ಅಥವಾ ಕೇಸ್ ನಡೆಸ್ತೀರೋ ಅಂತ. ಹೌದು, ಪೊಲೀಸರೆಲ್ಲ ಹಾಕಿರೋದು ಘನವಾದಂಥ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಘನವಾದಂಥ ಒಂದು ಇದನ್ನು ಮಾಡಿದ್ದಾರೆ, ಅವ್ರು ಹಾಕಿರೋದೆಲ್ಲ ಸತ್ಯ, ಆದ್ದರಿಂದ ಅದನ್ನು ಒಪ್ಕೊಂತವೆ ಅಂತಂದೇಳಿ ಇವರು ಹೇಳ್ಕೊಂಡ್ಬಿಟ್ರೆ ಶಿಕ್ಷೆ ಆಗ್ತದೆ. ಆದರೆ ಪ್ರತಿಯೊಂದು ಡಾಕ್ಯುಮೆಂಟು, ಪ್ರತಿಯೊಂದು FSL reports all are subject to proof. Prosecution shall prove the particular documents and evidence beyond all reasonable doubts. Prosecution shall not depend on the say of the accused or weakness of the defence. Criminal Law Journal 1993ದೊಳಗೆ ನಮ್ಮ ಓನ್ ಹೈಕೋರ್ಟ ಹೇಳಿದೆ. ಪ್ರಾಸಿಕ್ಯೂಷನ್ನು ಪ್ರತಿಯೊಂದು ಅಂದರೆ ಅಭಿಯೋಜನೆ ಪೊಲೀಸರು ಮತ್ತು ಸರ್ಕಾರ ಮತ್ತು ಸರ್ಕಾರಿ ವಕೀಲರು ಇಂಚಿಂಚು ಸಹ ಪ್ರತಿಯೊಂದನ್ನು ಪ್ರೂವ್ ಮಾಡಬೇಕು ಮಾನ್ಯ ನ್ಯಾಯಾಲಯದ ಮುಂದೆ, ಅನುಮಾನಕ್ಕೆ ಆಸ್ಪದ ಇಲ್ದಂಗೆ. ಈ ಕೇಸುಗಳಲ್ಲಿ ಪ್ರತಿಯೊಂದು ಸಬ್ಜೆಕ್ಟು ಪ್ರತಿಯೊಂದು ಆ್ಯಂಗಲ್ನಿಂದ ನೋಡಿದಾಗ ಬರೀ ಅನುಮಾನಗಳು ಅನುಮಾನಗಳದಾವೆ. ಇಂತಹ ಅನುಮಾನಗಳಿದ್ದಾಗ that doubt is goes to the accused side. FIR ಹಾಕಿರೋದು ಅನುಮಾನ, ಸ್ಟೇಟ್ಮೆಂಟ್ಸ್ ತೊಗೊಂಡಿರೋದು ಅನುಮಾನ, ಪಂಚನಾಮಗಳು ಅನುಮಾನ, ಬ್ಲಡ್ ಹತ್ತಿತ್ತು ಅನ್ನೋದು ಅನುಮಾನ, ಇವರು ಪ್ರತಿಯೊಂದು ಹೇಳಿಕೆಗಳನ್ನ ತಗೊಂಡಿರೋದು ಅನುಮಾನ, ಪಂಚನಾಮೆ ನೈಜವಾಗಿ ಮಾಡಿದ್ದಾರೆ ಇಲ್ಲವೋ ಅನುಮಾನ. ಅದು ಪಂಚರು ಬಂದು ಕೋರ್ಟಿಗೆ ಬಂದು ಸಾಕ್ಷ್ಯಾಧಾರಗಳನ್ನು ಹೇಳಿದಾಗ ಅದು ಗೊತ್ತಾಗ್ತದೆ. ಅವ್ರು ಯಾವ ಪಂಚರು, ಏನು, ಯಾರು ಸಾಕ್ಷಿದಾರರು, ಏನು ಹೇಳಿದ್ದಾರೆ, ಏನು ಬಿಟ್ಟಿದ್ದಾರೆ. ಕೆಲವೊಂದು ಹಿಯರ್ಸೆ ವಿಟ್ನೆಸ್ ಇರ್ತವೆ, ಹಿಯರ್ಸೆ ವಿಟ್ನೆಸ್ಗಳು ಏನೂ ಇಲ್ಲ. ಲಾಸ್ಟ್ ಸೀನ್ ಥಿಯರಿ ಅಷ್ಟು ಮಾತ್ರ ಇದಾಗ್ತದೆ ಇದರಲ್ಲಿ. ಲಾಸ್ಟ್ ಯಾರು ನೋಡಿದ್ರು ಅವನ್ನ, ರೇಣುಕಾಸ್ವಾಮಿನ? ಇಲ್ಲಿ ಡೈರೆಕ್ಟಾಗಿ ಹೊಡೆದು ದರ್ಶನ್ ಕೊಲೆ ಮಾಡಿದ್ದಾನೆ ಅನ್ನುವ ನೇರವಾಗಿ ಹೇಳುವಂಥ ಐ ವಿಟ್ನೆಸ್ ಇಲ್ಲಿಲ್ಲ, ಎಕ್ಸೆಪ್ಟ್ the some footage. ಅವು ಫೂಟೇಜ್ಗಳು ಸಹ ಅವನು ಕೊಲ್ಲುವುದನ್ನು ಯಾವ ಸಾಕ್ಷ್ಯಾಧಾರಗಳು, ದರ್ಶನ್ ಕೊಲ್ಲುವಂಥ ಸಾಕ್ಷ್ಯಾಧಾರಗಳನ್ನು ಯಾವ ಸಾಕ್ಷ್ಯಾಧಾರಗಳು ಈಗಿನ ಈ ಮೀಡಿಯಾದವರು ಹೇಳ್ತಕ್ಕಂಥ ಪರಿಶೀಲನೆಯಲ್ಲಿ ಯಾವ ಆ್ಯಂಗಲ್ನಲ್ಲೂ ನಾನು ಲಾಯರಾಗಿ ಅದು ಕಾಣ್ತಾ ಇಲ್ಲ. ಕಾರಣ, ಈ ಪೊಲೀಸರು ದರ್ಶನ್ಗೆ ಬೇಗ ಬೇಲ್ ಸಿಗಬಾರ್ದು ಅಂತ ಹೇಳಿ ದರ್ಶನನ ಪಾರ್ಟು ಹೊಡೆದದ್ದ ಅಂತ ಎವಿಡೆನ್ಸ್ನಲ್ಲಿ ಬಂದಿದ್ದಾವೆ, ಸ್ಟೇಟ್ಮೆಂಟ್ಸ್ನಲ್ಲಿ ಬಂದಿದ್ದಾವೆ. ಹಾಗಾದರೆ 324, 325, 326 ಯಾಕೆ ಹೇಳಿಲ್ಲ? ಈ ಮೀಡಿಯಾದವರೆಲ್ಲ ಹರ್ಕೊಂಡ್ರು, ಕರೆಂಟ್ ಶಾಕ್ ಕೊಟ್ಟಿದ್ದಾರೆ, ಕರೆಂಟ್ ಶಾಕ್ನಿಂದ ಹೆವಿ ಇಂಜುರಿ ಆಗಿದ್ದಾವೆ. ಆಮೇಲೆ ಅವನು ಇವನು ಹೇಳಿದ, ಬೀಜಗಳು ಒಡ್ಕೊಂಡಿದ್ದಾವೆ ಅಂತ ಹೇಳಿದ ಅವನು, ಓತ್ಗಡ್ಡ ಬಿಟ್ಕೊಂಡು ಶೆಟ್ಟಿ. ಆಮೇಲೆ ಈ ಬೋಳದಲ್ಲಿ ಅಜಿತ್ ಹನುಮಕ್ಕನವ್ರದ್ದು ಇವಂದು ಒಂದು ವಿಚಾರ, ಆಮೇಲೆ ರಂಗಣ್ಣನ ಟಿವಿಯರ್ ಅವ್ರದ್ದೊಂದು ವಿಚಾರ. ಇವರೆಲ್ಲರೂ ಹೇಳೋದು ನೋಡಿಬಿಟ್ರೆ ಜಜ್ಮೆಂಟ್ಸು, ಮಾನ್ಯ ನ್ಯಾಯಾಲಯದ ಜಜ್ಮೆಂಟ್ಸ್ ಅವಶ್ಯಕತೆ ಇಲ್ಲ ಅಂತ, ನಮಗೆ ವಕೀಲರ ಅವಶ್ಯಕತೆಯೂ ಇಲ್ಲ ಅಂತ ಅನ್ನಿಸ್ತದೆ. ಕಾನೂನು ಪಂಡಿತರ ಮತ್ತು ನ್ಯಾಯಾಂಗದ ಅಧಿಪತಿಗಳು ಇವರ ಮೀಡಿಯಾದಾಗ ಏನು ಹೇಳಿದಾರೆ ಅದನ್ನು ನೋಡೇ ಜಜ್ಮೆಂಟ್ ಬರಿಬೇಕು ಅಂತಂದು, ಮತ್ತು ವಕೀಲರು ಕೂಡ ಇವು ಮೀಡಿಯಾದವ್ರು ಹೇಳಿದ್ದನ್ನು ವಾದ ಮಾಡಬೇಕನೋ ಅಂತ ಹೇಳಿ ಅನ್ನಿಸ್ತದೆ.
ಇವರಿಗೆ ಮರ್ಸಿ ಬರ್ತದೆ. ಏನು ವಿಕ್ಟಿಮ್ ಪರವಾಗಿ ಮರ್ಸಿ ಬರಲಿ ಜನಕ್ಕೆ. ಈ ಕನ್ನಡ ನಾಡಿನ ಜನ ಈ ವಿಕ್ಟಿಮ್ ಪರ ಮರ್ಸಿ ವಹಿಸ್ಕೊಂಡು ನಮಗೆ TRP ಬರಲಿ. ಆಮೇಲೆ ದರ್ಶನನ್ನು ಈ ಒಂದು ಇದರಲ್ಲಿ ಮಟ್ಟ ಹಾಕಿಬಿಟ್ರೆ ತಮ್ಮ ಸೇಡು ತೀರಿತದೆ. ಹಿಂದೇನೋ ಮಾತಾಡಿದ್ದ ಮೀಡಿಯಾಕ್ಕೆ, ಮೀಡಿಯಾದವರು ಹೈಲೈಟ್ ಮಾಡಿದರು. ಅವನ ಹೆಂಡತಿ ವೈಯಕ್ತಿಕ ವಿಚಾರವನ್ನು, ಖಾಸಗಿ ವಿಚಾರವನ್ನು ದೈ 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 ಅಂತ ಕುಣಿದು ಅದು ಮಾಡಿದ್ದಾರೆ. ಈ ಚಾರ್ಜ್ ಶೀಟ್ನಲ್ಲಿ ಅದನ್ನು ಕ್ರೈಮನ್ನು ಹಾಕಿದ್ದಾರೆ. ಇಂಥ ಕೇಸಿನಲ್ಲಿ ಇಂತಿಂಥ ಸೆಕ್ಷನ್ ಕೆಳಗೆ 498A ಮತ್ತು ಆರ್ಮ್ಸ್ ಆ್ಯಕ್ಟ್ ಕೆಳಗೆ ಹಿಂಗೆ ಕೇಸಿದ್ದು ಅದು ರಾಜಿ ಆಯಿತು, ಬಿಡುಗಡೆ ಆದರು ಅಂತ ಹೇಳಿದ್ದಾರೆ. ಹಾಗೆ ಬಿಟ್ಟ ಮೇಲೆ social, whether he was an social element ಅಂತ ಎಲ್ಲಿದೆ? He was one of an element of social against to the society. ಸೊಸೈಟಿಗೆ, ಸಮಾಜಕ್ಕೆ ವಿರೋಧವಾದಂಥ ಕೃತ್ಯಗಳನ್ನು ಮಾಡಿದ್ದು ದರ್ಶನಂದು ಎಲ್ಲಿದೆ? ಸಮಾಜಕ್ಕೆ ಉಪಕಾರ ಆಗುವಂಥ ದಾನ ಧರ್ಮ ಮತ್ತೊಂದು ಮುಗದೊಂದು ಶಾಲಾ ಇಂಜಿನಿಯರಿಂಗು ಓದುವ ಹುಡುಗರಿಗೆ ಸಹಾಯ. ನಾನಂತೂ ಓದಿಲ್ಲಪ್ಪ, ಬರೀ SLC ಓದಿದ್ದೀನಿ, ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂತೇಳಿ ಮಾಡಿದ್ದಾನೆ. ಸೊ ಈ ಎಲ್ಲ ಕಾರಣಗಳ ಮೇರೆಗೆ ಮೇಲ್ನೋಟದಲ್ಲಿ ಡೌಟ್ಫುಲ್ ಆಗಿರ್ತಕ್ಕಂಥ ಈ ಚಾರ್ಜ್ ಶೀಟಿನ ಮೇಲೆ ಮೇಲ್ನೋಟಕ್ಕೆ ಇಂತಿಂಥ ಸೆಕ್ಷನ್ಗಳನ್ನು ಉಲ್ಟಾ ಪಲ್ಟಾ ಹಾಕಿರೋದು ನೋಡಿಬಿಟ್ರೆ ಮಾನ್ಯ ನ್ಯಾಯಾಂಗ ಇವುಗಳನ್ನು ನಂಬುವ ಪರಿಸ್ಥಿತಿ ಬಹಳ ಡೌಟ್ ಇದೆ. ಈ ಮೀಡಿಯಾಗಳು ಕೊರೆದದಕ್ಕೂ, ಅಲ್ಲಿ ಚಾರ್ಜ್ ಶೀಟನ್ನು ಲಾಫುಲ್ಲಾಗಿ ಹಾಕಿರೋದಕ್ಕೂ, ಅಲ್ಲಿ ಎವಿಡೆನ್ಸನ್ನು ರೆಕಾರ್ಡ್ ಮಾಡ್ಕೊಂಡಿರೋದಕ್ಕೂ, ಇವೆಲ್ಲವೂ ಕೂಡ ನ್ಯಾಯಾಂಗದಲ್ಲಿ ವಿಚಾರಣೆಯ ಸಮಯದಲ್ಲಿ ಇವು ಗಂಭೀರವಾದ ಸಾಕ್ಷ್ಯಾಧಾರಗಳು ಅಂತ ಪರಿಗಣನೆ ಆಗೋದಿಲ್ಲ ಅಂತ ನನ್ನ 39 ವರ್ಷದ ಅನುಭವದ ಅಭಿಪ್ರಾಯ. ಇವ್ರು ಯಾರ್ಯಾರು ಹೇಳ್ತಾರೆ ರೀ, ರಿಟೈರ್ಡ್ ಪೊಲೀಸ್ ಆಫೀಸರ್ಸು ಅವರು ಇವರು ಬಂದು ಅವ್ರು ಯಾವಾಗಲೂ ಪ್ರಾಸಿಕ್ಯೂಷನ್ ಪರ ಕೆಲಸ ಮಾಡಿರ್ತಾರೆ, ಅವ್ರು ಶಿಕ್ಷೆ ಆಕತಿ ಅಂತಂದು ಹೇಳಿರ್ತಾರೆ. 100ಕ್ಕೆ 1-2% ಶಿಕ್ಷೆ ಆಗಿರೋದಿಲ್ಲ. ಇವ್ರು ಚಾರ್ಜ್ ಶೀಟ್ ಹಾಕ್ತಾರೆ, ಎಲ್ಲ ಬಂದು ಅವ್ರ ಕೋರ್ಟ್ನಲ್ಲಿ ರಾಜಿಯಾಗಿ ಅಷ್ಟು ಹಾಸ್ಟೆಲ್ ಹಾಕ್ಕೊಂಡು ಹಾಸ್ಟೆಲಾಗಿ ಅಕ್ವಿಟ್ ಹಾಕ್ಕೊಂಡು ಹೋಗಿರ್ತಾರೆ. ನಿಜವಾದ ತಪ್ಪು ಮಾಡಿದವನು ರಾಜಿ ಮಾಡಿಕೊಂಡು ಅವರೆಲ್ಲ ಕಂಪ್ಲೇನೆಂಟ್ ಅವ್ರನ್ನೆಲ್ಲ ಸೆಟ್ಲ್ ಮಾಡ್ಕೊಂಡು ರಾಜಿ ಹಾಕ್ಕೊಂಡು ಹೋಗ್ತಾರೆ. ಇವಾಗೇನು ಪಬ್ಲಿಕ್ನಾಗ ಕೋರ್ಟಿನ ಮುಂದೆನೇ ಹೇಳ್ತಾರೆ, ರಾಜಿ ಆಗಿದ್ದೀರಾ, ರಾಜಿ ಆಗಿದ್ದೇವೆ ಸರ್ ಅಂತ ಹೇಳ್ತಾರೆ ವಿಟ್ನೆಸ್. ಆನರಬಲ್ ಕೋರ್ಟ್ ಮುಂದೆ, ಸೆಷನ್ಸ್ ಕೋರ್ಟ್ ಮುಂದೆ ಸರ್ ನಾವು ರಾಜಿ ಆಗಿದ್ದೇವೆ ಅಂತ ಹೇಳ್ತಾರೆ. ಸೊ ಇಂಥ ಒಂದು ಸಂದರ್ಭ ಇದ್ದರೆ ಇಂಥದ್ರಲ್ಲಿ ಮೀಡಿಯಾಗಳು ಹರ್ಕೊಂಡ್ರಾಗೆ ಅರ್ಥ ಇಲ್ಲ.
ಆದರೆ ಮುಂದೆ ಅದು ಏನಾಗ್ತದೆ, ಏನು ಬಿಡ್ತದೆ, ರಾಜಿ ಆಗ್ತಾರೆ, ಬಿಡ್ತಾರೆ, ಮಾಡ್ತಾರೆ, ಬಿಡ್ತಾರೆ, ಅದರಲ್ಲಿ ಅರ್ಥ ಇಲ್ಲ. ಕಾಂಟೆಸ್ಟ್ ಕೇಸ್ is contest ಕೇಸೇ. So ಆ ಕಾರಣದಿಂದ ಈ ಕೇಸು ಕಾಂಟೆಸ್ಟ್ ಆದಾಗ ಸದ್ಯದ ಪರಿಸ್ಥಿತಿಯಲ್ಲಿ ದರ್ಶನ್ ಅವರಿಗೆ ಬೇಲಿನ ಮೇಲೆ, ಜಾಮೀನಿನ ಮೇಲೆ ಬಿಡುಗಡೆಯಾಗಲಿಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟದಾಯಕ ಇದೆ, ಸ್ವಲ್ಪ ಮಟ್ಟಿಗೆ ಕಷ್ಟದಾಯಕ ಆಗ್ತದೆ. ಆದ್ರೂ ಕೂಡ 1-1.5 ತಿಂಗಳಿನಲ್ಲಿ ಈಗ ಬೇಲ್ ಪೆಟಿಷನ್ ಅವರ ಲಾಯರು ಈಗ ಒಂದು ಇನ್ನು 2-3 ದಿವಸದಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇನ್ನು 2-3 ದಿವಸದಲ್ಲಿ ಅವರು ಬೇಲ್ ಪೆಟಿಷನ್ ಹಾಕಿದರೆ, 15, 16ರೊಳಗೆ ಹಾಕಿದರೆ ಈ ತಿಂಗಳು ಎಂಡ್ ಒಳಗೆ ಒಂದು ರಿಸಲ್ಟ್ ಬರ್ತದೆ ಸೆಷನ್ಸ್ ಕೋರ್ಟ್ನಲ್ಲಿ. ಆಮೇಲೆ ಅಕ್ಟೋಬರ್ ಫಸ್ಟ್ ವೀಕ್ನಲ್ಲಿ ಆನರಬಲ್ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ಒಂದು 15 ಡೇಸ್ ಆಬ್ಜೆಕ್ಷನ್ ಹಾಕೋಕ್ಕೆ ಸ್ಟೇಟ್ PP ಅವರ ಸ್ಟೇಟ್ ಇವರು ಹಾಕಬೇಕಲ್ಲ, ಗೌರ್ಮೆಂಟ್ ಪ್ಲೀಡರು ಅವರು ಅದಕ್ಕೆ ಅಬ್ಜೆಕ್ಷನ್ ಹಾಕ್ತಾರೆ, ಹಾಕಿ ವಾದ ಮಾಡ್ತಾರೆ. ಅಲ್ಲಿ ಸತ್ಯಾಸತ್ಯತೆಯನ್ನು ನೋಡಲಿಕ್ಕೆ vast powers vested with the Honourable High Courts of Karnataka. ಹೈಕೋರ್ಟ್ನಲ್ಲಿ ಸ್ವಲ್ಪ ವಾಸ್ಟ್ ಪವರ್ಸ್ ಇರ್ತವೆ, ಜಾಮೀನು ಮಾಡಬೇಕು ಬಿಡಬೇಕು ಅನ್ನೋದ್ರ ಬಗ್ಗೆ ಇರ್ತವೆ. ಈ ಎಲ್ಲ ಕಾರಣಗಳನ್ನು ವಿಶ್ಲೇಷಿಸಿದಾಗ ಈ ಮೀಡಿಯಾದವರು ಸುಳ್ಳು ಹೇಳ್ತಾರೆ, ಜನರಲ್ಲಿ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ದರ್ಶನನ ಮೇಲೆ ಒಂದು ವಿರೋಧಾತ್ಮಕವಾಗಿ ಏನೋ ಒಂದು ಟೆರರಿಸ್ಟನೋ, ಏನು ಗಾಂಧೀಜಿನ ಗುಂಡು ಹಾಕಿದಂಗೆ ಕೊಂದುಬಿಟ್ರನೋ ಅಂತಂದು ಹೇಳಿ ಹಾಗೆ ಇವರು ಈ ನಮ್ಮ ದರ್ಶನನ್ನು ಒಂದು ಸೋಷಿಯಲ್ ಬ್ಯಾಡ್ ಎಲಿಮೆಂಟ್ ಅಂತ ಮಾಡಲಿಕ್ಕೆ ಈ ಮೀಡಿಯಾಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಮೀಡಿಯಾದಾರ ಒಂದು ಆಸೆ ಆಕಾಂಕ್ಷೆಗಳು ಫಲಿಸೋದಿಲ್ಲ. ನಮ್ಮ ಕನ್ನಡ ನಾಡಿನ ಜನ, ಈ ಭಾರತ ದೇಶದ ಜನ ಬುದ್ಧಿವಂತರಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.